ಯಾರು ಪೆನ್ಡ್ರೈವ್ ಹಂಚಿದ್ದಾರೆ ಅವರು ಕೂಡ ತಕ್ಕುವಂತ ಇದನ್ನ ಶಿಕ್ಷೆ ಆಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮತ್ತು SIT ಇವತ್ತು ಏನು ಪೆನ್ಡ್ರೈವ್ ಹಂಚಿಕೆನ ಮಾಡಿದ್ರೆ ಅವರು ಕೂಡ ನಿಷ್ಪಕ್ಷಪಾತವಾಗಿ ಯಾರೇ ಇದ್ರು ಕೂಡ ಇದರಲ್ಲಿ ಬಂಧನ ಮಾಡಬೇಕು. ನಿನ್ನೆ ಇಬ್ಬರನ್ನ ಬಂಧನ ಮಾಡಿದ ಕೇಳ್ಪಟ್ಟಿದ್ವಿ, ಆದ್ರೆ ಇನ್ನೂ ಹಲವಾರು ಜನ ಇದರಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಏನು ಪೆನ್ಡ್ರೈವ್ ವಿಚಾರವಾಗಿ ಹಂಚಿರೋದು ಬಹಳ ಒಂದು ಬೇಸರ ಸಂಗತಿ. ಯಾಕಂದ್ರೆ ಇವತ್ತು ಕೆಲವೊಂದು ಕಡೆ ಹಾಸನ ಜಿಲ್ಲೆಯ ಒಂದು ಹೆಣ್ಮಕ್ಳ ಬಗ್ಗೆ ಒಂದು ಗೌರವವನ್ನು ಕೂಡ ಇವತ್ತು ಕುಟುಂಬ, ಅವ್ರ ಕುಟುಂಬ ಎಲ್ಲರೂ ಕೂಡ ಒಂದು ಇದನ್ನ ಮಾಡಿದ್ದಾರೆ. ಹಾಗಾಗಿ ಏನು ಪೆನ್ಡ್ರೈವ್ ಹಂಚಿಕೆ ಮಾಡಿದ್ರೆ ಅವರು ಕೂಡ ತಕ್ಕವಾದ ಶಿಕ್ಷೆ ಆಗ್ಬೇಕು ಅಂತ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ.
ಸರ್, ಒಟ್ಟಾರೆ ಪ್ರಕರಣದ ಬಗ್ಗೆ ನೀವು ಯಾವತ್ತೂ ಮಾತಾಡಿರಲಿಲ್ಲ, ಏನ್ ಹೇಳ್ತೀರಿ ಸರ್?
ಪ್ರಜ್ವಲ್ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಾ ಸರ್? ಇದೇ ಫಸ್ಟ್ ನಿಮ್ದು ರಿಯಾಕ್ಷನ್.
ಇದು ಪ್ರಜ್ವಲ್ ಅವರ ಪ್ರಕರಣ ಏನು ತಮ್ಮ SIT ತನಿಖೆಗೆ ಆಗಿದೆ. ಇವತ್ತು SIT ಅವರು ಕೂಡ ಏನು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಅದು ಸತ್ಯಾಸತ್ಯತೆ ಹೊರಗೆ ಬರಬೇಕು. ಹೊರಗೆ ಬಂದಾಗ ಯಾರೇ ಇದ್ರು ಕೂಡ ಇದು ನಮ್ಮ ಕುಟುಂಬದಲ್ಲಿ ನಾವು ಯಾರೇ ಇದ್ರು ಕೂಡ ತಪ್ಪಾಗಿದ್ರೆ ಅದರಲ್ಲಿ ತಪ್ಪು ತಪ್ಪೇನೆ. ಹಾಗಾಗಿ ನಾವು ಪ್ರಜ್ವಲ್ ಪ್ರಕರಣ ವಿಚಾರದಲ್ಲಿ ಏನು SIT ತನಿಖೆ ಇರ್ಬೋದು, CBIಗೂ ಕೂಡ ನಾವು ವಹಿಸಿ ಅಂತ ನಾವು ಕುಮಾರಣ್ಣವ್ರು ಹೇಳಿದ್ರೆ ಆ ನಿಟ್ಟಿನಲ್ಲಿ ಸತ್ಯಾಸತ್ಯ ಹೊರಗೆ ಬರಲಿ, ಅದನ್ನ ನಾವು ಇವತ್ತು ಮಾತಾಡಕ್ ಹೋಗಿಲ್ಲ.
ಸರ್, ಈಗ SIT ಅಧಿಕಾರಿ FSL ತಂಡ ಎಲ್ಲ ಇವತ್ತು ಹಾಸನ.